Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಇವತ್ತೊಂದು ಹೊಸ ವ್ಲಾಗ್ ಜೊತೆ ಬಂದಿದ್ದೀನಿ. ಇವತ್ತು ಅಕ್ಷಯ ತೃತೀಯ ಆಗಿರೋದ್ರಿಂದ ಸೊ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಪಾಪಗೆ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಹೊರಗಡೆ ಹೋಗ್ತಾ ಇದ್ದೀವಿ ಜ್ಯುವೆಲ್ರಿ ಶಾಪ್ಗೆ. ಆ್ಯಂಡ್ ನಮ್ಮ ಯಜಮಾನ್ರದ್ದು ಬೆಳ್ಳಿದು ಚೈನ್ ಬೇರೆ, ಅಂದರೆ ಬ್ರೇಸ್ಲೆಟ್ ತೊಗೊಂಡಿದ್ವಿ ಲಾಸ್ಟ್ ಟೈಮು. ಸೊ ಅದು ಕಟ್ಟಾಗ್ಬಿಟ್ಟಿದೆ, ಪದೇ ಪದೇ ಕಟ್ಟಾಗ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಹಾಗೆ ನನಗೂ ಒಂದು ಬ್ರೇಸ್ಲೆಟ್ ತೊಗೊಳೋಣ ಡೈಲಿ ಯೂಸ್ಗೆ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ. ಸೊ ಈಗ ಜ್ಯುವೆಲ್ರಿ ಶಾಪ್ ಹತ್ರ ಹೊರಡ್ತಾ ಇದ್ದೀವಿ. ಸೊ ಆ ಒಂದು ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮಾರ್ನಿಂಗಿಂದನೇ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಪಾಪು ಇರೋದ್ರಿಂದ ಸ್ವಲ್ಪ ಕಷ್ಟ ಮಾಡೋದಕ್ಕೆ ವೀಡಿಯೋಸು, ಕೆಲಸ ಮಾಡ್ಕೊಂಡೆಲ್ಲ ವೀಡಿಯೋಸ್ ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ಇಲ್ಲಿಂದಾನೇ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನೀಗ ನಮ್ಮ ಶಾಪ್ ಹತ್ರ ಬಂದಿದ್ದೆ. ಸೊ ಇಲ್ಲಿಂದಾನೇ ಇಬ್ಬರು ಒಟ್ಟಿಗೆ ಹೊರಡ್ತಾ ಇದ್ದೀವಿ. ಇವತ್ತು ಗೌರ್ಮೆಂಟ್ ಹಾಲಿಡೇ ಇರೋದ್ರಿಂದ ಸೊ ಕಸ್ಟಮರ್ಸ್ ಅಷ್ಟೊಂದೇನು ಬರಲ್ಲ. ಹಾಗಾಗಿ ಇಬ್ಬರು ಕೂಡ ಈಗ ಜ್ಯುವೆಲ್ರಿ ಶಾಪ್ಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಿದ್ದೀವಿ ಅಂತ ಇನ್ನೂ ಡಿಸೈಡ್ ಆಗಿಲ್ಲ. ನಮ್ಮ ಮೈಂಡಲ್ಲಿ ಎರಡಿದೆ. ಒಂದು ನಾವು ರೆಗ್ಯುಲರ್ ಆಗಿ ಹೋಗೋ ಶಾಂತಿ ಜ್ಯುವೆಲರ್ಸು, ಸೊ ಅಲ್ಲಿ ಸಿಲ್ವರ್ ಕಲೆಕ್ಷನ್ಸ್ ಇರಲ್ಲ. ಬಟ್ ಇನ್ನೊಂದು ಇವಾಗ MS gold ಒಂದು ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ನಾವು ಯಾವಾಗೂ ಹೋಗೇ ಇಲ್ಲ ಅಲ್ಲಿಗೆ. ಸೊ ಈ ಟೈಮ್ ನೋಡೋಣ, ಕಲೆಕ್ಷನ್ಸ್ ಚೆನ್ನಾಗಿದ್ದರೆ ಮೇ ಬಿ ಅಲ್ಲಿ ಇಲ್ಲ ಶಾಂತಿ ಜ್ಯುವೆಲರ್ಸ್, ಎರಡರಲ್ಲಿ ಎಲ್ಲಿ ಹೋಗ್ತೀವಿ ಅಂತ ಗೊತ್ತಿಲ್ಲ. ಬಟ್ ಹೋಗ್ತಾ ಹೋಗ್ತಾ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸ ಹೊಸ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ ಅಂತ ಹೇಳ್ತಾ ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ನಾವು ಹೊರಟಾಗ ಮಧ್ಯಾಹ್ನ ಆಗಿತ್ತು ಅಂತ ಅನಿಸುತ್ತೆ. ಸ್ವಲ್ಪ ಒಳಗಡೆಯಿಂದ ಹೋಗ್ತಾ ಇದ್ದೀವಿ, ಮೇಯ್ನ್ ರೋಡಲ್ಲಿ ಏನು ಹೋಗ್ತಾ ಇಲ್ಲ. ಸೊ ಒಳಗಡೆಯಿಂದ ಫಸ್ಟು MS ಗೋಲ್ಡ್ಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ನೋಡೋಣ ಕಲೆಕ್ಷನ್ಸ್ ಹೇಗಿರುತ್ತೆ ಅಲ್ಲಿ ಅಂತ ನೋಡೋಣ ಅಂತ ಫಸ್ಟ್ ಅಲ್ಲಿಗೆ ಹೋಗೋಣ ಅಂತ ಹೇಳಿದ್ರು. ಅದಕ್ಕಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅಲ್ಲೇನಾದ್ರು ಇಷ್ಟ ಆಗಿಲ್ಲ ಅಂದರೆ ನೆಕ್ಸ್ಟ್ ಬೇಕಾದರೆ ಬೇರೆ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡೋಣ ಕಲೆಕ್ಷನ್ಸ್ ಎಲ್ಲ ಹೇಗಿರುತ್ತೆ, ಏನೇನು ತೊಗೊಳ್ತೀವಿ ತೋರಿಸ್ತೀನಿ ಬನ್ನಿ ನಿಮಗೆ. ಇವರು ಏನೋ ಜೋರು ಜೋರಾಗಿ ಪೂಜೆ ಎಲ್ಲ ಮಾಡೋರೆ. ಅಕ್ಷಯ ತೃತೀಯ ಅಂದ್ಬಿಟ್ಟು ಪೂಜೆ ಎಲ್ಲ ಮಾಡಿದ್ದಾರೆ. ಒಳಗಡೆ ಎಂಟ್ರಿ ಆದ್ವಿ, ತುಂಬಾ ಕ್ರೌಡ್ ಇತ್ತು ಒಳಗಡೆ, ತುಂಬ ರಶ್ ಇದ್ದರು. ನಾನು ಮೇಯ್ನ್ ಹೋಗಿದ್ದೆ ಪಾಪುಗೆ ಇಯರಿಂಗ್ಸ್ ತೊಗೊಳ್ಳೋಣ ಅಂತ, ಏಕೆಂದರೆ ಇವಾಗ ಅವನಿಗೆ ಕುಂಡ್ಲು ಹಾಕಿದ್ದೀವಲ್ಲ, ಸೊ ಈಗ ಹುಡುಗ ಅಲ್ವಾ, ಸೊ ಎರಡು ಓಲೆ ಥರ ತೆಗ್ದಾಕೋಣ ಡಿಸೈನ್ ವೇ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಹೋಗಿದ್ದು. ಬಟ್ ನನಗಲ್ಲಿ ಯಾವುದೂ ಕಲೆಕ್ಷನ್ ಸಿಗಲಿಲ್ಲ, ಎಲ್ಲ ಡೈಮಂಡ್ ಇಟ್ಟಿದ್ರು. ಡೈಮಂಡ್ ತೊಗೊಳಕ್ಕಾಗಲ್ಲ ನಮ್ಮ ಕೈಲಂತೂ ಇವಾಗ ಸದ್ಯಕ್ಕೆ. ಸೊ ಹಾಗಾಗಿ MS ಗೋಲ್ಡಿಂದ ಹೊರಟು ಇವಾಗ ಗೋಕುಲ್ ಜ್ಯುವೆಲರ್ಸಲ್ಲಿ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಸೊ ನೋಡ್ಬೇಕು ಅಲ್ಲಿ ಯಾವ ಥರ ತೊಗೊಳ್ತೀವಿ ಅಂತ. ಸೊ ಪಾಪುಗೆ ಕೆಲವ್ರು ಹೇಳ್ತಿದ್ದಾರೆ, ಇನ್ನೂ ಇವಾಗ ಅವನಿಗೆ 1.5 ಇಯರ್ಸ್ ಅಲ್ವಾ, ಅಂದರೆ ಇನ್ನೂ 3 ಮಂತ್ಸ್ ಹೋದರೆ 2 ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ಬಟ್ ಅವನಿಗೆ ಓಲೆ ಬೇಡ, ಅದರಲ್ಲೇ ಇರಲಿ ಅಂತ ಹೇಳ್ತಿದ್ದಾರೆ. ನೋಡೋಣ ಹಾಗಾಗಿ ಅವನಿಗೆ ಓಲೆ ಬೇಡ ಅಂತ ಅಂದ್ಕೊಂಡು ಸುಮ್ಮನಾದೆ. ಏಕೆಂದರೆ ಇನ್ನೊಂದು ಸ್ವಲ್ಪ ದಿನ ಇರಲಿ. ಬಟ್ ನನಗೇನು ಭಯ ಇತ್ತು ಅಂದರೆ, ಅವನು ಸ್ವಲ್ಪ ಕಿವಿನ ಎಳ್ಕೊತಾ ಇರ್ತಾನಲ್ವ, ಸೊ ಆ ಭಯ ಕಿವಿಗೆಲ್ಲಿ ಏಟ್ ಮಾಡಿ ಗಾಯ ಮಾಡ್ಕೊಳ್ತಾನೆ ಅಂತ. ಹಾಗಾಗಿ ಆ ಥರ ಡಿಸೈಡ್ ಮಾಡಿಕೊಂಡೆ. ಅವನದು ಅಂತ ಸ್ವಲ್ಪ ಅಮೌಂಟ್ ಎತ್ತಿಟ್ಟಿದ್ದೀನಿ. ಸೊ ಆ ಅಮೌಂಟ್ನ ಬೇರೆದಕ್ಕೆ ಬಳಸ್ಕೊಂಡ್ಬಿಡ್ತೀನಿ ಅಂತ ಓಲೆ ತೊಗೊಳ್ಳೋಣ ಅಂದ್ಕೊಂಡೆ. ಬಟ್ ಇವಾಗ ಸದ್ಯಕ್ಕೆ ಬೇಡ ಅನ್ನಿಸ್ತು. ಹಾಗಾಗಿ ಬ್ರೇಸ್ಲೆಟ್ ನೋಡೋಣ ಅಂತ ನೋಡ್ತಾ ಇದ್ದೆ. ನನಗೂ ಮತ್ತು ಅವ್ರಿಗೂ ಒಂದು ಕಡ ಥರ ತೊಗೊಳ್ತೀವಿ ಬೆಳ್ಳಿದು ಅಂತ ಹೇಳ್ಬಿಟ್ಟು ನಾನೊಂದು ಚೈನು ಮತ್ತು ಒಂದು ಬಳೆನ ನೋಡ್ತಾ ಇದ್ದೆ, ಹೇಗಿರುತ್ತೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಕಲೆಕ್ಷನ್ಸ್ ನೋಡ್ತಾ ಇದ್ದೆ. ಫಸ್ಟು ನನಗೆ ಚೂಸ್ ಮಾಡ್ಕೊಳ್ಳೋಣ ಅಂತ ನೋಡ್ತಾ ಇದ್ದೆ. ಅಟ್ಲೀಸ್ಟ್ ಚಿನ್ನ ಅಂತ ತೊಗೊಳಕ್ಕಾಗಲಿಲ್ಲ, ಸಿಲ್ವರ್ ಅವ್ರು ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ಅವ್ರಿಗೆ ಇವಾಗ ಕಡ ನೋಡ್ತಾ ಇದ್ದಾರೆ. ಬಟ್ ನಾನು ಬ್ರೇಸ್ಲೆಟ್ ತೊಗೊಳ್ಳಿಲ್ಲ, ಏಕೆಂದರೆ ಅಮೌಂಟ್ ಸ್ವಲ್ಪ ಜಾಸ್ತಿ ಹೇಳಿದ್ರು. ನಮ್ಮದು ಲೇಡೀಸ್ದೆಲ್ಲ ಹೆಂಗೆ ಅಂದರೆ ನಮ್ಮದು ಪೀಸ್ ಲೆಕ್ಕ ತೊಗೋತಾರೆ, ಇದು ಕಡ ಮಾತ್ರ ಗ್ರಾಮ್ ಲೆಕ್ಕ ಬರುತ್ತೆ. ಬೆಳ್ಳಿ ಏನು ಕಮ್ಮಿ ರೇಟಿಲ್ಲ ಗುರು, ಗ್ರಾಮ್ 95 ರೂಪಾಯಿ ಇದೆ ಬೆಳ್ಳಿ, ಹೆಂಗೆ ತೊಗೊಳ್ಳೋದು ಅನ್ನಿಸ್ತು. ಸೊ ಫೈನಲಿ ಅವರೊಂದು ಕಡ ತೊಗೊಂಡ್ರು. ಇದು ಬಂದು 36 ಗ್ರಾಮ್ ಇದೆ ಅವ್ರಿಗೆ ಕೈಗೆ. ಸೊ ಅದು ಆನೆದು ಇರೋ ಥರ ತೊಗೊಂಡ್ರು. ಇದೇ ಥರ ಚೆನ್ನಾಗಿ ಕಾಣಿಸ್ತಿತ್ತು ಅವ್ರಿಗೆ ಐಕೆ, ಅದಕ್ಕೆ ತೊಗೊಂಡ್ರು ಇದನ್ನು. ಸೊ ಫೈನಲಿ 36 ಗ್ರಾಮ್ ಇತ್ತು. 4200 ಏನೋ ಆಯಿತು ಅಂತ ಅನಿಸುತ್ತೆ. ಬಟ್ ನಂದೊಂದು ಬ್ರೇಸ್ಲೆಟ್ ನಾನು ನಿಮ್ಗೆ ಬಳೆ ಥರ ತೋರಿಸ್ದೆ ಗೊತ್ತಾ, ಅದು ಬರೀ 12 ಗ್ರಾಮ್ ಇದೆ. ಬಟ್ ಅದು ಪೀಸ್ ಲೆಕ್ಕ ಆಗಿರೋದ್ರಿಂದ 2400 ಹೇಳಿದ್ರು. ಸೊ ಹಾಗಾಗಿ ಬೇಡ, ಸುಮ್ಮನೆ ಯಾಕೆ ಯಾವಾಗೋ ಒಂದು ಟೈಮ್ ಹಾಕ್ಕೊಳ್ತೀನಿ, ಸೊ ಅಷ್ಟೊಂದು ಅಮೌಂಟ್ ಇದು ಬೇಡ, ಅದೇ ಯಾವುದು ಚಿನ್ನಕ್ಕಾರು ಹಾಕೋಣ ಅಂತ ಹೇಳ್ಬಿಟ್ಟು ನಾನೇನು ತೊಗೊಳ್ಳಿಲ್ಲ. ಸೊ ಇವರೊಬ್ರಿಗಾರು ತೊಗೊಳ್ಳೋಣ ಅಕ್ಷಯ ತೃತೀಯ ದಿನ ಅಂತ ಹೇಳ್ಬಿಟ್ಟು ಇದೊಂದು ಕಡ ತೊಗೊಂಡ್ರು. ಚೆನ್ನಾಗಿ ಕಾಣಿಸ್ತಾ ಇತ್ತು ಅವ್ರ ಕೈಗೆ. ಸೊ ಚೈನ್ ಆದರೆ ಕಟ್ಟಾಗ್ಬಿಡುತ್ತೆ.
ಫೈನಲಿ ಮನೆಗೆ ರೀಚ್ ಆದ್ವಿ. ಶಾಪಿಂದ ಬೇಗನೆ ಬಂದುಬಿಟ್ವಿ. ಅಲ್ಲಿಂದ ಮಳೆ ಬೇರೆ ಬರ್ತಾ ಇತ್ತಲ್ಲ, ಸೊ ಹಾಗಾಗಿ ಜೋರಾಗ್ಬಿಟ್ರೆ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬೇಗನೆ ಬಂದುಬಿಟ್ವಿ ಅಲ್ಲಿಂದ. ಸೊ ಬಂದ ತಕ್ಷಣ ಇವಾಗ ಕಾಫಿ ಮಾಡ್ತಾಯಿದ್ದೀನಿ. ಕಾಫಿ ಕುಡಿಬೇಕು, ತಲೆನೋವು ಬಂದುಬಿಡುತ್ತೆ. ಬಿಸಿಲಿರಲಿ ಮಳೆ ಇರಲಿ ಅದು ಲೆಕ್ಕಕ್ಕೆ ಬರಲ್ಲ, ಬಟ್ ತಲೆನೋವು ಬಂದುಬಿಡುತ್ತೆ ಕಾಫಿ ಇಲ್ಲ ಅಂದರೆ. ಸೊ ಹಾಗಾಗಿ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಸೊ ನೆಕ್ಸ್ಟು ಅಡುಗೆ ಮಾಡಬೇಕು. ಬೆಳಗ್ಗೆ ತಿಂಡಿಗೆ ಚಪಾತಿ ಮಾಡಿದ್ನಲ್ವ, ಸೊ ಮಧ್ಯಾಹ್ನಕ್ಕೂ ಅದೇ ಊಟಕ್ಕೆ ತೊಗೊಂಡೋಗಿದ್ವಿ. ಸೊ ಇವಾಗ ಈವ್ನಿಂಗ್ ಏನಾದರೂ ಉಪ್ಸಾರು ಏನಾದರೂ ಮಾಡಿಬಿಟ್ಟು ಮುದ್ದೆ ಮಾಡ್ಕೋಬೇಕು. ಸೊ ನೈಟು ರೆಗ್ಯುಲರಾಗಿ ಮುದ್ದೆನೇ ನಮ್ಮ ಮನೇಲಿ.
ಜಾಸ್ತಿ ಯಾವುದೇ ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಸೊ ಹಾಗಾಗಿ ಇದೊಂದು ಮಿನಿ ವ್ಲಾಗ್ ಥರ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. Thanks for watching.